Hi, hello, good evening. ಮನುಷ್ಯ ಆರೋಗ್ಯವಾಗಿರಬೇಕು ಅಂದರೆ ಮನಸ್ಸಿನ ಭಾರ ಮತ್ತು ದೇಹದ ಭಾರ ಇಳಿಸೋದು ತುಂಬಾ ಮುಖ್ಯವಾಗುತ್ತೆ. ನಾವು ಬೆಳೀತಾ ಬೆಳೀತಾ ಹೋದ ಹಾಗೆ ಕಾರಣಾಂತರಗಳಿಂದನೋ ಹೆಚ್ಚಿದ ಜವಾಬ್ದಾರಿಗಳಿಂದನೋ ಆಟಗಳನ್ನು ಆಡೋ ಹವ್ಯಾಸಗಳನ್ನೇ ಬಿಟ್ಟಿರ್ತೀವಿ. ಆದರೂ ಅದಕ್ಕೆ ಅಂತಲೇ ಸಮಯ ಮಾಡಿಕೊಂಡು ನಾವು ನಮ್ಮ ಏರಿಯಾದಲ್ಲಿರೋ ಮಕ್ಕಳು ಎಲ್ಲರೂ ಸೇರಿ ಸೆಟಲ್ ಕಾಕ್, ಲಗೋರಿ ಈ ಥರದ ಆಟಗಳನ್ನು ಆವಾಗವಾಗ ಆಡ್ತಾ ಇರ್ತೀವಿ. ನಮ್ಮ ಚೈಲ್ಡ್ಹುಡ್ ಮೆಮೊರಿಗಳನ್ನ ರೀಕಾಲ್ ಮಾಡ್ಕೋದಕ್ಕೆ ಅಂತ ಆಟ ಆಡ್ತಾ ಇರ್ತೀವಿ. ಮನುಷ್ಯ ಆ್ಯಕ್ಟಿವ್ ಆಗಿದ್ದಷ್ಟು ಎನರ್ಜಿ ಜಾಸ್ತಿ ಆಗುತ್ತೆ, ಮಾಡೋ ಕೆಲಸಗಳಲ್ಲಿ ಹುರುಪು ತುಂಬಿರುತ್ತೆ. ನಾವೆಲ್ಲರೂ ಚಿಕ್ಕವರಿರುವಾಗ ಚಿನ್ನಿದಾಂಡು, ಕಣ್ಣಾಮುಚ್ಚಾಲೆ ಅಂತ ಸುಮಾರು ಆಟಗಳನ್ನು ಆಡ್ತಿದ್ವಿ. ಬಟ್ ಇವಾಗಿನ ಮಕ್ಕಳು ಹೊರಗಿನ ಪ್ರಪಂಚದ ಜೊತೆಗೆ ಬೆರೆದೇನೆ ಒಬ್ಬೊಬ್ಬರೇ ಕೂತ್ಕೊಂಡು ಮೊಬೈಲಲ್ಲಿ ಆಟ ಆಡ್ತಾ ಇರ್ತಾರೆ. ಇದರಿಂದಾಗಿ ಅವ್ರಿಗೆ ಮನೆಯಲ್ಲಿ ಯಾರ ಜೊತೆಗೂ ಬೆರೆಯೋದಕ್ಕಾಗೋದಿಲ್ಲ, ಮತ್ತು ಹೊರಗಡೆ ಫ್ರೆಂಡ್ಸ್ ಜೊತೆಯೂ ಯಾರ ಜೊತೆಗೂ ಬೆರೆಯೋದಕ್ಕಾಗೋದಿಲ್ಲ. ಆ ರೀತಿ ಆಗಿಬಿಟ್ಟಿರ್ತಾರೆ. ಆದ್ದರಿಂದ ಮಕ್ಕಳನ್ನ ಹೊರಗಡೆ ಆಟ ಆಡೋದಕ್ಕೆ ಬಿಡಿ. ನಂತರ ನಾವು ನಮ್ಮ ಅಣ್ಣನ ಮಕ್ಕಳ ಸ್ಕೂಲಲ್ಲಿ ಗ್ಯಾದ್ರಿಂಗ್ ಇತ್ತು ಅಂತ ಅವ್ರ ಡ್ಯಾನ್ಸ್ ನೋಡೋದಕ್ಕೆ ಹೋಗಿದ್ವಿ. ಪುಟ್ಟ ಪುಟ್ಟ ಮಕ್ಕಳು ತುಂಬ ಸೊಗಸಾಗಿ ಡ್ಯಾನ್ಸ್ ಮಾಡ್ತಾಯಿದ್ವು. ಸ್ವಲ್ಪ ಫ್ರೆಶ್ ಫೀಲ್ ಅನಿಸ್ತಾ ಇತ್ತು ಆ ಮಕ್ಕಳ ಡ್ಯಾನ್ಸ್ ನೋಡಿ. ಮಕ್ಕಳು ಏನು ಮಾಡಿದರೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ ಅದು. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ವು. ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದ್ವಿ, ಮನೆಗೆ ಬಂದ್ವಿ. ನಂತರ ಬೆಳಗ್ಗೆ ಕುಡಿಯೋದಕ್ಕೆ ಅಂತ ಖಾಲಿ ಹೊಟ್ಟೆಗೆ ಸಬ್ಜಾ ಸೀಡ್ಸನ್ನು ನೆನೆ ಹಾಕ್ತಾಯಿದ್ದೆ. ಈ ಸಬ್ಜಾ ಸೀಡ್ಸ್ನ ನೀರಲ್ಲಿ ನೆನೆ ಹಾಕಿ ಕುಡಿಯೋದ್ರ ಉಪಯೋಗಗಳು ಏನಂದರೆ, ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿದ್ದರೆ ದೇಹನ ತಂಪು ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ಕಣ್ಣು ಉರಿ, ಪಾದಗಳು ಉರಿ ಆಗ್ತಾ ಇರುತ್ತೆ ಕೆಲವರಿಗೆ. ಅವರು ಈ ರೀತಿ ರಾತ್ರಿ ಸಬ್ಜಾ ಸೀಡ್ಸ್ ನೆನೆ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದ್ರೆ ಕುಡಿಯೋದ್ರಿಂದ ಸಾಕಷ್ಟು ಪ್ರಯೋಜನಗಳು ಸಿಗುತ್ತೆ ಮತ್ತು ದೇಹ ಕೂಡ ತಂಪಾಗಿರುತ್ತೆ. ರಾತ್ರಿ ಫಂಕ್ಷನ್ ಮುಗಿಸ್ಕೊಂಡು ಬಂದು ಮಲಗಿದರೆ ಬೆಳಗ್ಗೆ ಯಾವಾಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಗಿಡಗಳಿಗೆ ನೀರು ಹಾಕೋದು ಅಭ್ಯಾಸ ಆಗಿಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಆ ಗಿಡಗಳು ಚಂದವಾಗಿ ಹೂ ಬಿಟ್ಟು ನಗುಮುಖ ಬೀರ್ತಾ ಒಂದು ಪಾಸಿಟಿವ್ ಫೀಲಿಂಗ್ಸ್ನ ಕೊಡ್ತಾ ಇರುತ್ತೆ ಅಂತ ನನಗನ್ಸುತ್ತೆ. ನಂತರ ಶಿವರಾತ್ರಿ ವಿಶೇಷವಾಗಿ ಮನೆಗೆ ತೋರಣ ಕಟ್ಟಿ ಅಲಂಕಾರ ಮಾಡಿ ಶಿವನಿಗೆ ಇಷ್ಟವಾಗಿರೋ ನೈವೇದ್ಯಗಳನ್ನ ತಯಾರು ಮಾಡೋ ಪ್ರಿಪ್ರೇಷನಲ್ಲಿದ್ವಿ. ಇವಾಗ ನಾನು ತಯಾರು ಮಾಡ್ತಾ ಇರೋದು ಬಾಳೆದೆಲೆ ಬಟ್ಲು. ಸಾಮಾನ್ಯವಾಗಿ ನಾವು ಸ್ಟೀಲಿನ ಬಟ್ಲು ಇಲ್ಲ ಪ್ಲಾಸ್ಟಿಕ್ ಬಟ್ಲುಗಳಲ್ಲೂ ನೈವೇದ್ಯ ಇಡ್ತೀವಿ. ಈ ಸಾರಿ ವಿಶೇಷವಾಗಿ ಏನಾದರೂ ಮಾಡಬೇಕು ಅಂತ ಬಾಳೆದೆಲೆಯಲ್ಲಿ ಬಟ್ಲನ್ನ ತಯಾರು ಮಾಡಿದೆ. ಇದು ನಂದಿಕೋಲು ಬಸವಣ್ಣ. ಇದು ನಮ್ಮ ಮನೆ ಹತ್ತಿರ ಇರೋ ದೇವರು. ನನ್ನದೇನೇ ಆಸೆಗಳಿದ್ದರೂ ಹೀಗೆ ಶಾಂತ ರೀತಿಯಿಂದ ನಿಂತ್ಕೊಂಡು ಕೇಳಿಸ್ಕೊಂಡು ಅಷ್ಟೇ ಶಾಂತ ರೀತಿಯಿಂದ ಅದನ್ನು ಈಡೇರಿಸಿದ್ದಾರೆ. ಈ ದೇವರ ಹೆಸರು ನಂದಿಕೋಲು ಬಸವಣ್ಣ ಅಂತ. ಹೆಸರೇ ಹೇಳೋ ಹಾಗೆ ಕೋಲು ಬಸವಣ್ಣ, ನೋಡೋದಕ್ಕೂ ಅದೇ ರೀತಿ ಇದೆ. ಇದು ನಾನು ಚಿಕ್ಕವಳಿರುವಾಗಿಂದನೂ ಇದೇ ರೀತಿಯಾಗಿದೆ. ಇದನ್ನು ಯಾರು ಕೆತ್ತನೆ ಮಾಡಿದ್ರು, ಯಾವಾಗ ಸ್ಥಾಪನೆ ಆಯಿತು ಅನ್ನೋದನ್ನು ನಮ್ಮ ಹಿರಿಯರನ್ನ ಕೇಳಿದರೂ ಅವರಿಗೂ ಸಹ ಅದ್ರ ಬಗ್ಗೆ ಮಾಹಿತಿ ದೊರೆತಿಲ್ಲ. ಆದರೆ ಈ ದೇವರ ಕೆಳಗಡೆ ನಿಧಿ ಇದೆ ಅಂತ ಹೇಳ್ತಾರೆ ಮತ್ತು ಏಳು ಹೆಡೆಯ ಸರ್ಪ ಇದೆ ಅಂತಾನೂ ಹೇಳ್ತಾರೆ. ಆದರೆ ನಿಧಿ ಬಗ್ಗೆ ಅಷ್ಟಾಗಿ ಮಾಹಿತಿ ಗೊತ್ತಿಲ್ಲ.
ಇಲ್ಲಿ ಬಸವಣ್ಣನ ಜೊತೆ ನಾಗದೇವತೆಗಳು ಸಹ ಪ್ರತಿಷ್ಠಾಪನೆಯಾಗಿದ್ದಾರೆ. ಈ ಬಸವಣ್ಣನ ಮೇಲೆ ಲಿಪಿಗಳು ಸಹ ಇದಾವೆ. ನಾವು ಓದೋದಕ್ಕೆ ಟ್ರೈ ಮಾಡಿದ್ರು ಅದು ನಮಗೆ ಅರ್ಥ ಆಗಿಲ್ಲ. ಇನ್ನು ಶಿವರಾತ್ರಿಯನ್ನು ಆಚರಿಸೋದರ ಮಹತ್ವ ಏನಂದರೆ, ಹಿಂದೂ ಹಬ್ಬಗಳಲ್ಲಿ ರಾತ್ರಿ ಆಚರಿಸುವ ವಿಶೇಷ ಹಬ್ಬ ಅಂದರೆ ಅದು ಶಿವರಾತ್ರಿ. ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸುವ ಈ ಹಬ್ಬನ ಶಿವನ ತ್ಯಾಗ ಮತ್ತು ಬಲಿದಾನಗಳ ಪ್ರತೀಕವಾಗಿ ಆಚರಿಸಲಾಗುತ್ತೆ. ಇನ್ನು ಶಿವರಾತ್ರಿಯನ್ನು ಆಚರಿಸ ಆಚರಿಸೋದಕ್ಕೆ ಕಾರಣಗಳೇನು ಅಂದರೆ, ಸಮುದ್ರ ಮಂಥನದ ಸಮಯದಲ್ಲಿ ಶಿವನು ವಿಷವನ್ನು ತನ್ನ ಗಂಟಲಿನಲ್ಲಿ ಇರಿಸಿ ನೀಲಕಂಠನಾಗಿ ಲೋಕವನ್ನು ಸಂಕಷ್ಟದಿಂದ ಪಾರು ಮಾಡಿದರು ಎಂಬ ಉಲ್ಲೇಖವಿದೆ. ಈ ಶಿವಪಾರ್ವತಿಯ ಮರುಮದುವೆಯಾದ ದಿನವೆಂದು ಕೆಲವೊಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಂದ್ರೆ, ಶಿವನ ಪತ್ನಿ ಸತಿಯು ಮರಣ ಹೊಂದಿದಾಗ ಶಿವನು ತನ್ನ ದುಃಖವನ್ನು ತಡೆಯಲಾಗದೆ ಶಿವತಾಂಡವ ನೃತ್ಯವನ್ನು ಮಾಡಿದ್ದರಿಂದ ಈ ದಿನವನ್ನು ಶಿವರಾತ್ರಿ ಎಂದು ಹೇಳಲಾಗುತ್ತೆ. ಇವಿಷ್ಟು ಧಾರ್ಮಿಕ ಕಾರಣಗಳಾದರೆ, ಶಿವರಾತ್ರಿನ ಆಚರಿಸುವುದರ ವೈಜ್ಞಾನಿಕ ಕಾರಣಗಳೇನು ಅಂದರೆ, ಶಿವರಾತ್ರಿಯಂದು ಭೂಮಿ ಮರುಫಲವತ್ತತೆಯನ್ನು ಪಡೆಯುತ್ತೆ. ಆದ್ದರಿಂದಾಗಿ ಗಿಡ ಮರಗಳೆಲ್ಲವೂ ಹೊಸದಾಗಿ ಚಿಗು ಚಿಗುರೊಡೆದಿರುತ್ತೆ. ಆ ಸಮಯದಲ್ಲಿ ಫಲ ಬಿಡುವಂತಹ ಎಲ್ಲ ಹಣ್ಣುಗಳನ್ನು ಶಿವನಿಗೆ ನೈವೇದ್ಯ ಮಾಡಲಾಗುತ್ತೆ. ಈ ಹಣ್ಣುಗಳು ನಮ್ಮ ದೇಹಕ್ಕೆ ಸಾಕಷ್ಟು ತಂಪು ಮತ್ತು ಶಕ್ತಿಯನ್ನು ನೀಡುವ ಹಣ್ಣುಗಳಾಗಿರುತ್ತೆ. ಆದ್ದರಿಂದ ಈ ಹಣ್ಣುಗಳನ್ನು ಶಿವನಿಗೆ ನೈವೇದ್ಯ ಮಾಡಲಾಗುತ್ತೆ. ಇನ್ನು ಉಪವಾಸದ ಹಿಂದಿರುವ ವೈಜ್ಞಾನಿಕ ಕಾರಣ ಏನಂದರೆ, ನಮ್ಮ ದೇಹ ವರ್ಷವಿಡೀ ಜೀರ್ಣಕ್ರಿಯೆಯಲ್ಲಿ ತೊಡಗಿ ವಿರಾಮ ಇರದೇ ಇರೋದ್ರ ಕಾರಣ ಶಿವರಾತ್ರಿ ದಿನದಂದು ಉಪವಾಸ ಮಾಡಿದರೆ ಜೀರ್ಣಕ್ರಿಯೆಗೂ ಸ್ವಲ್ಪ ವಿರಾಮ ಕೊಟ್ಟಾಗುತ್ತೆ ಅಂತ ಶಿವರಾತ್ರಿ ದಿನದಂದು ಉಪವಾಸ ಇರಬೇಕು ಅಂತ ಹೇಳ್ತಾರೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನೈವೇದ್ಯವನ್ನು ಸಲ್ಲಿಸಿ ಬಂದ್ವಿ. ದೇವಸ್ಥಾನದಲ್ಲೂ ಭಜನೆ ಮೂಲಕ ದೇವರ ಧ್ಯಾನವನ್ನು ಮಾಡ್ತಾಯಿದ್ರು. ನಾವು ಆಚರಿಸಿದ ಶಿವರಾತ್ರಿ ಹೀಗಿತ್ತು. ನೀವು ಹೇಗೆ ಶಿವರಾತ್ರಿ ಆಚರಿಸಿದ್ರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Good night.